ನಾರಾಯಣಗುರು ವಿದ್ಯಾನಿಧಿ ಟ್ರಸ್ಟ್‌ದ ರಡ್ಡ್ ಸಾರತ್ತ ಇರ್ವತ್ನಾಲೆತ ಕಲ್ಪಾರ್ಥಿ ವೇತನದ ಲೇಸ್ ಒಡಿಪು ಬನ್ನಂಜೆ ಬಿಲ್ಲವ ಸಂಘದ ಶಿವಗಿರಿ ಸಭಾಭವನಡ್ ನಡತ್ಂಡ್. ಈ ಲೇಸ್‌ಡ್ ಸುಮಾರ್ ನೂತ್ತ ಪದಿನಾಲ್ ಕಲ್ಪಾರ್ಥಿಲೆಗ್ ಕಲ್ಪಾರ್ಥಿ ವೇತನನ್ ಪಟ್ಟಿಯೆರ್. ಲೇಸ್‌ಡ್ ಸಂಪನ್ಮೂಲ ವ್ಯಕ್ತಿಯಾದ್ ಪಾಲ್ಪಡೆದ್ ಪಾತೆರಿನ ಶಿಕ್ಷಕೆರಾಯಿನ ದೀಪಕ್ ಕೆ ಬೀರಾ, ಕಲ್ಪಾರ್ಥಿಲೆಡ ಬೂಕುದ ಜ್ಞಾನ ಉಂಡು ಆಂಡ ಸಾಮಾಜಿಕ ಜ್ಞಾನ ಕಮ್ಮಿ ಉಂಡು. ಇಲ್ಲದಕ್ಲು ಜೋಕ್ಲೆಡ ಸಾಮಾನ್ಯ ಜ್ಞಾನ ಸಾಮಾಜಿಕ ಜ್ಞಾನ ಬರ್ಪಿಲೆಕ ಮಲ್ಪೊಡು. ಒಡಿಪು ಜಿಲ್ಲೆದ ಬಿಲ್ಲವ ಸಂಘ ಸುಮಾರ್ ವರ್ಸರ್ದ್ ಸಾರಗಟ್ಲೆ ಜೋಕ್ಲೆಗ್ ಕಲ್ಪಾರ್ಥಿ ವೇತನನ್ ಕೊರೊಂದುಲ್ಲೆರ್. ಕಲ್ಪಾರ್ಥಿಲು ಬರವುದ ಒಟ್ಟುಗು ಎಡ್ಡೆ ಆವೊಂದು ಕಲ್ಪಾರ್ಥಿಲು ಬರವುದ ಒಟ್ಟುಗು ಎಡ್ಡೆ ಆವೊಡುಂದು ಸಂಘ ಎನ್ನುದುಂಡು. ಕಲ್ಪಾರ್ಥಿ ವೇತನ ದೆತೊಂದಿನ ಮಾತಾ ಜೋಕುಲು ಜೀವನಡ್ ಎಡ್ಡೆ ಎಡ್ಡೆ ಬೇಲೆಗ್ ಪೋದು ಸಂಘದ ಬಗೆಟ್ ಮೋಕೆ ದೀದ್ ದುಂಬುಗು ಬೇತೆ ಜೋಕ್ಲೆಗ್ ಸಹಾಯ ಆಪಿಲೆಕ ಒಟ್ಟಿಗೆ ಆವೊಡು ಪಂಡೆರ್. ಲೇಸ್‌ಡ್ ದೀಪಕ್ ಕೆ ಬೀರಾ ಅರೆನ್ ಮಾನಾದಿಗೆ ಮಲ್ತೆರ್. ಲೇಸ್‌ಡ್ ಬನ್ನಂಜೆ ಬಿಲ್ಲವ ಸೇವಾ ಸಂಘದ ಗುರ್ಕಾರ್ರಾಯಿನ ಮಾಧವ ಬನ್ನಂಜೆ ಅತ್ತಾಂದೆ ಸಂಘದ ಮಾತಾ ಪದಾಧಿಕಾರಿಲು ಸದಸ್ಯೆರ್ ಒಟ್ಟುಗಿತ್ತೆರ್.
ಮುಖ್ಯವಾಗಿ ನಾನು ಹೇಳಬೇಕು, ಈ ಸಂಘದ ಫಲಾನುಭವಿ ಕೂಡ ನಾನು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಟೆಕ್ಸ್ಟ್ ಬುಕ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಆ ಒಂದು ಪಿ ಯು ಸಿಯಲ್ಲಿರುವಾಗ ನಾನು ಕೂಡ ಈ ಸಂ ಈ ಸಂಘದಿಂದ ಟೆಕ್ಸ್ಟ್ ಬುಕ್ ಅನ್ನು ಕೂಡ ಪಡೆದ ಫಲಾನುಭವಿ. ಹಾಗೆ ವಿದ್ಯಾರ್ಥಿಗಳೇ, ಇವತ್ತು ಉದ್ಘಾಟನೆಯನ್ನು ನಾವು ಬ್ರಹ್ಮರ್ಷಿ ನಾರಾಯಣ ಗುರುಗಳಿಗೆ ದೀಪವನ್ನು ಹಚ್ಚುವ ಮೂಲಕ ಉದ್ಘಾಟಿಸಬೇಕು. ಬಹುಶಃ ಬ್ರಹ್ಮರ್ಷಿ ನಾರಾಯಣ ಗುರುಗಳು ಅವರೊಂದು ಮಾತು ಹೇಳಿದ್ದಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ. ಇವತ್ತು ವಿದ್ಯೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಒಂದು ಅಸ್ತ್ರ. ಇವತ್ತು ವಿದ್ಯೆ ಇಲ್ಲದಿದ್ರೆ ಅದು ನಾವು ಬದುಕಲಿಕ್ಕೆ ಸಹ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈ ನಮ್ಮಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಶಿಕ್ಷಣ ಪಡಿಬೇಕಂತ ಹೇಳಿದ್ರೆ ಸ್ವಲ್ಪ ಹಣ ಇರಬೇಕು. ಆದ್ರೆ ಈ ಹಣದ ಜೊತೆಗೂ ಕೂಡ ಅಲ್ಲಿ ಮಾಧ್ಯಮಗಳು ಕೂಡ ಮುಖ್ಯವಾಗ್ತದೆ. ಯಾವುದು ಮಕ್ಕಳಿಗೆ ಮೊದಲನೇದಾಗಿ ಪೇರೆಂಟ್ಸಿಗೆ ಕೂಡ ಒಂದು ಒತ್ತಡ ಇರ್ತದೆ, ನನ್ನ ಮಗ ಕನ್ನಡ ಮಾಧ್ಯಮ ತಗೊಳ್ಬೇಕಾ, ಇಂಗ್ಲಿಷ್ ಮಾಧ್ಯಮ ತಗೊಳ್ಬೇಕಾ ಅಂತ. ಇನ್ನೊಂದು ಕಡೆ ಖಾಸಗಿ ಶಾಲೆಗೆ ಓದ್ಬೇಕಾ, ಸರ್ಕಾರಿ ಶಾಲೆಗೆ ಓದ್ಬೇಕಾ, ಈ ರೀತಿಯಾಗಿ ಒಂದು ತರದ ಒತ್ತಡಗಳು ಮತ್ತೆ ಒಂಥರ ಗೊಂದಲಗಳು ಉಂಟಾಗ್ತದೆ. ಆದ್ರೆ ನಾನು ಒಂದು ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ, ಮಾಧ್ಯಮ ಯಾವುದಾದ ಯಾವುದೇ ಆಗಿರ್ಲಿ, ಶಾಲೆ ಯಾವುದೇ ಆಗಿರ್ಲಿ, ನೀವು ನಿಮ್ಗೆ ಮನಸ್ಸಿರ್ಬೇಕು, ಓದ್ತಕ್ಕಂಥ ಮನಸ್ಸಿರ್ಬೇಕು. ಆ ಓದ್ತಕ್ಕಂಥ ಮನಸ್ಸು, ನಾನು ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯುತ್ತೇನೆ ಅಥವಾ ಒಬ್ಬ ಉತ್ತಮ ನಾಗರಿಕನಾಗ್ತೇನೆ ಎಂತಕ್ಕಂಥ ಒಂದು ಆತ್ಮಸ್ಥೈರ್ಯ ನಿಮ್ಮಲ್ಲಿದ್ದಾಗ ಅಲ್ಲಿ ಯಾವುದೂ ಕೂಡ ಲೆಕ್ಕಕ್ಕೆ ಬರುವುದಿಲ್ಲ. ಹಾಗೆ ನಮ್ಮ ಸುತ್ತಮುತ್ತ ಈಗಾಗಲೇ ನೀವು ನೋಡಿರ್ಬೋದು, ವೇದಿಕೆಯಲ್ಲಿ ಎಲ್ಲದಿದ್ರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಹೆಚ್ಚಿನ ಪೇರೆಂಟ್ಸ್ಗಳು ಕೂಡ ಬಂದಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ನಮ್ಮ ಜೀವನ ಚರಿತ್ರೆಯನ್ನು ಅಥವಾ ಆ, ನಮ್ಮ ಹಿರಿಯರ ಜೀವನ ಚರಿತ್ರೆಯನ್ನು ನಾವು ಅವಲೋಕಿಸಿದಾಗ ಅಲ್ಲಿ ಕಂಡು ಬರ್ತಕ್ಕಂಥ ಒಂದು ಅಂಶ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಬಡತನದಿಂದ ಸಿರಿತನದ ಎಡೆಗೆ ಸಾಗಿದವರು ಕೂಡ. ಯಾರು ಕೂಡ ಹುಟ್ಟುತ್ತಲೇ ಹೆಚ್ಚಿನವರು ಸಿರಿವಂತರಾಗಿರಲಿಲ್ಲ. ಹಾಗಾಗಿ ಮನಸ್ಸಿದ್ದರೆ ಮಾರ್ಗ. ಇನ್ನು ಅಂಕದ ಬಗ್ಗೆ ನಾವು ಹೇಳಬೇಕು. ನಮ್ಮಲ್ಲಿ ಈಗ ಒಂದು ಫ್ಯಾಷನ್ ಶುರುವಾಗಿದೆ. ಒಂದು ತೊಂಬತ್ತು ಮಾರ್ಕ್ಗಿಂತ ಅಥವಾ ತೊಂಬತ್ತೈದಕ್ಕಿಂತ ಜಾಸ್ತಿ ಬಂದರೂ ಕೂಡ ಅದೊಂದು ಆ, ಅವರಿಗೊಂದು ಗ್ರೇಡ್.